ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಹುಚ್ಚೆಳ್ಳು ಚಟ್ನಿ ಪುಡಿ, ಗುರೆಳ್ಳು ಅಂತ ಹೇಳ್ತಾರೆ, ಹುಚ್ಚೆಳ್ಳು ಅಂತ ಹೇಳ್ತಾರೆ, ಅದರದ್ದು ಚಟ್ನಿ ಪುಡಿ. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಪ್ರೋಟೀನ್ಸು ಮಿನರಲ್ಸು ಎಲ್ಲ ಇರುತ್ತೆ. ಸೊ ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಇದು ಬೆನಿಫಿಟ್ಸ್ ಹೇಳ್ತಾ ಹೋದರೆ ಒಂದು ವಿಡಿಯೋ ಫುಲ್ ಬೇಕು ಅಷ್ಟಿರುತ್ತೆ. ಕೆಲವ್ರಿಗೆ ಇದು ಗೊತ್ತಿರಲ್ಲ. ಉತ್ತರ ಕರ್ನಾಟಕದ ಕಡೆ ಗುರೆಳ್ಳು ಅಂತಾರೆ, ಬೆಂಗಳೂರು ಮೈಸೂರು ಕಡೆ ಹುಚ್ಚೆಳ್ಳು ಅಂತಾರೆ. ಉಡುಪಿ ಮಂಗಳೂರವ್ರಿಗೆ ಇದು ಅಷ್ಟು ಗೊತ್ತಿರೋದಿಲ್ಲ. ಇದು ನೋಡಿ ಹೀಗಿರುತ್ತೆ. ಎಳ್ಳೆಲ್ಲ ಹುಚ್ಚೆಳ್ಳು ಅಂತ. ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಬೋದು, ನಾನು ಸ್ವಲ್ಪ ಹಾಕಿದ್ದೀನಿ. ಇದು ಸಣ್ಣ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ. ಇದು ಚೆನ್ನಾಗಿರುತ್ತೆ, ದಪ್ಪ ಬೆಳ್ಳುಳ್ಳಿ ಚೆನ್ನಾಗಿರೋದಿಲ್ಲ. ಒಣ ಕೊಬ್ಬರಿ 1 ಕಪ್ಪು, ಹುಣಸೆ ಹಣ್ಣು, ಖಾರದ ಪುಡಿ ಮತ್ತು ಕರಿಬೇವು. ಕರಿಬೇವು ಬಗ್ಗೆ ಹೇಳ್ತಾ ಹೋದರೆ ನಾ 10 ವಿಡಿಯೋ ಆದರೂ ಸಾಕಾಗೋದಿಲ್ಲ, ಅಷ್ಟಿರುತ್ತೆ. ಹೇರ್ ಗ್ರೋತ್ಗೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುವಂಥದ್ದು ಕರಿಬೇವು. ಈಗ ಇದು ಹೇಗೆ ಮಾಡೋದಂತ ನೋಡೋಣ. ಫಸ್ಟು ಹುಚ್ಚೆಳ್ಳನ್ನು ಹುರ್ಕೊಳ್ಳೋಣ. ಸಣ್ಣ ಬೆಂಕಿ ಇಟ್ಕೊಂಡೇ ಹುರಿಬೇಕು. ನಾನೊಂದು 2 ನಿಮಿಷ ಹುರಿದಿದ್ದೇನೆ. ಸಣ್ಣದ ಬೆಂಕಿ ಇಟ್ಕೊಂಡೇ ಹುರಿಬೇಕು. ಚಟಪಟ ಚಟಪಟ ಸೌಂಡ್ ಬರುತ್ತೆ. ಇದು ರಾಗಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕಲಿಸ್ಕೊಳ್ಬೋದು. ಮೇಯ್ನ್ ಕಾಂಬಿನೇಷನ್ ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ. ಅನ್ನಕ್ಕೆ ಒಂಚೂರು ಎಳ್ಳೆಣ್ಣೆ ಹಾಕಿ ಇಲ್ಲ ತುಪ್ಪ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಪಟಪಟ ಸೌಂಡ್ ಬರ್ತಾ ಇದೆ. ಉರಿ ಜಾಸ್ತಿ ಇಟ್ಟರೆ ಸೀದೋಗುತ್ತೆ, ಸರಿಯಾಗಿ ಟೇಸ್ಟ್ ಬರೋದಿಲ್ಲ. ಸಣ್ಣ ಬೆಂಕಿಯಲ್ಲಿ ಹುರಿಬೇಕು. ನೋಡಿ ಸೌಂಡ್ ಬರ್ತಾ ಇದೆ ಅಲ್ಲ, ಕೇಳಿಸ್ತಾ ಇದೆ. ತುಂಬ ಸೀದಿಸ್ಲೂಬಾರ್ದು, ಇಷ್ಟು ಸೌಂಡ್ ಬಂದರೆ ಸಾಕು. ಆಫ್ ಮಾಡಿಬಿಡೋಣ. ಇದನ್ನು ತೆಗ್ದು ಇನ್ನು ಕರಿಬೇವು ಹುರಿಬೇಕು, ಸ್ವಲ್ಪ ಹುಣಸೆಹಣ್ಣು ಹುರಿಬೇಕು. ನೋಡಿ ಕರಿಬೇವನ್ನು ಗರ್ಗರಿ ಆಗೋ ಥರ ಹುರಿದಿದ್ದೀನಿ. ಈ ಥರ ಹುರ್ಕೊಳ್ಬೇಕು ಕರಿಬೇವನ್ನು. ಈಗ ಕರಿಬೇವನ್ನು ತೆಕ್ಕೊಳ್ಳೋಣ. ಸ್ವಲ್ಪ ಒಣ ಕೊಬ್ಬರಿಯನ್ನು ಬಿಸಿ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಹುಣಸೆ ಹಣ್ಣು ಎರಡನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಆದರೆ ಸಾಕು, ತುಂಬ ಹುರಿಬೇಕಂತಿಲ್ಲ, ಸ್ವಲ್ಪ ಬಿಸಿ ಆದರೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಕೂಡ ಅಷ್ಟೇ, ಸ್ವಲ್ಪ ಬಿಸಿ ಆದರೆ ಚೆನ್ನಾಗಿರುತ್ತೆ. ಬರೀ ಹಸಿ ವಾಸನೆ ಕೆಲವ್ರಿಗೆ ಇಷ್ಟ ಆಗಲ್ಲ ಅನ್ನೋರು ಹಸಿದು ಬೇಕು ಅನ್ನೋರು ಹಸಿದು ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ಬಿಸಿ ಮಾಡಿದರೆ ಸಾಕು ಇದ್ರ ಜೊತೆಗೇನೆ. ಇದು ಆಫ್ ಮಾಡಿಬಿಟ್ರೆ ಅದೇ ಬಾಣಲೆ ಬಿಸಿಗೇನೆ ಸಾಕು. ಆಫ್ ಮಾಡ್ತೀನಿ. ಈಗ ಗುರೆಳ್ಳನ್ನು ಫಸ್ಟು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಹುಚ್ಚೆಳ್ಳು ಮಾತ್ರ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಉಳಿದ ಇಂಗ್ರೀಡಿಯೆಂಟ್ಸ್ ಹಾಕೋಣ. ಕರಿಬೇವು ಮತ್ತು ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ.
ಖಾರದ ಪುಡಿ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನೊಂದು ಬೌಲ್ಗೆ ತೊಗೊಳ್ಳೋಣ. ನೋಡಿ, gurellu chutney pudi ರೆಡಿಯಾಗಿದೆ. ಇಡ್ಲಿ, ದೋಸೆ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂಚೂರು ಎಣ್ಣೆ ಹಾಕಿ ಅನ್ನ ಕಲಸ್ಕೊಂಡ್ರೂ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.